ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ನನಗೆ ಸಿದ್ಧಗಂಗಾ ಮಠ ಅಂದರೆ ಗೊತ್ತಿಲ್ಲ, ಅದೇನೋ ಒಂಥರ ಪಂಚಪ್ರಾಣ. ಅಲ್ಲೋಗಿ ಬಂದರೆ ನನಗೆ ನೆಮ್ಮದಿ ಸಿಗುತ್ತೆ. ಜಾತ್ರೆಗೆ ಅಥವಾ ತೇರಿಗೆ ಹೋಗೋಣ ಅಂತ ಹೇಳಿದ್ವಿ, ಹೋಗೋಕ್ಕಾಗಲಿಲ್ಲ. ಇವಾಗ ಹೋಗಿದ್ದೀವಿ 2 ದಿವಸ ಆದಮೇಲೆ. ನೋಡಿ, ಅಲ್ಲಿದೆಲ್ಲ ವಾತಾವರಣ ಯಾವ್ಯಾವ ಥರ ಇದೆ, ಹೇಗಿದೆ, ಏನಿದೆ ಅಂತ ಎಲ್ಲನೂ ತೋರಿಸ್ತಾ ಇದ್ದೀನಿ. ನಮ್ಮ ಅಜ್ಜರಂತೂ ಎದುರುಗಡೆ ನಿಂತು ಎಲ್ಲನೂ ಮಾಡಿಸ್ತಾ ಇದ್ರು. ನೋಡಿ, ಖುಷಿ ಆಯಿತು ನಮಗೆ. ನೋಡಿ, ನಮಗೆ ಅಜ್ಜರ ಆಶೀರ್ವಾದ ಸಿಕ್ಕಿದ್ದೇ ದೊಡ್ಡ ಪುಣ್ಯ ಅಲ್ವಾ? ಅಂತ ದೊಡ್ಡ ಮಹಾತ್ಮರ ಆಶೀರ್ವಾದ ಸಿಗಬೇಕಂದ್ರೆ ಸುಮ್ಮನೆನಾ? ಅವ್ರು ನಮಗೆ ಸಿಗ್ತಾರೆ ಅಂದರೆ ಸುಮ್ಮನೆನಾ? ನೋಡಿ, ಚಿಕ್ಕ ಮಕ್ಕಳಿಗೆ ಅಂದರೆ ಅವ್ರ ಸ್ಕೂಲು ಕಾಲೇಜಲ್ಲಿರೋ ಮಕ್ಕಳಿಗೆ, ಸರ್ಸ್ಗೆ ಯಾವ ಥರ ಎಲ್ಲ ತಾವೇ ಮುಂದೆ ನಿಂತು ಆಟ ಆಡಿಸ್ತಾ ಇದ್ದಾರೆ. ನೋಡಿ, ಜಾತ್ರೆನ ಎಂಜಾಯ್ ಮಾಡಿ. ನಾವಂತೂ ಹೋಗಿ ಬಂದ್ವಪ್ಪ, ತುಂಬ ಖುಷಿ ಆಯಿತು. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ನನಗೆ ಸಿದ್ಧಗಂಗಾ ಮಠ ಅಂದರೆ ತುಂಬ ಖುಷಿ. ನನಗೆ ಅಲ್ಲಿಗೆ ಹೋಗಿ ಬಂದರೆ ಒಂಥರ ನೆಮ್ಮದಿ ಸಿಗುತ್ತೆ ಫ್ರೆಂಡ್ಸ್. ನಾನು ಯಾವಾಗಲೂ ಅಷ್ಟೇ, ನನಗೆ ಬೇಜಾರಾದಾಗ, ನನಗೆ ಖುಷಿ ಆದಾಗ, ನನಗೆ ನೋವಾದಾಗ ಹೋಗಿ ಬರ್ತಿದ್ವಿ. ಇವಾಗ ಸ್ವಲ್ಪ ದೂರ ಆಗಿದ್ವಿ, ಹೋಗಿ ಬರೋಕ್ಕಾಗ್ತಾಯಿಲ್ಲ. ಮೊದಲು ನೆಲಮಂಗಲದಲ್ಲಿದ್ವಿ, ನಮಗೆ ಹತ್ತಿರ ಆಗ್ತಿತ್ತು, ಹೋಗಿ ಬರ್ತಿದ್ವಿ. ಅಂದರೆ ವಾರಕ್ಕೆ 2 ಸಲ 3 ಸಲ ಹೋಗಿ ಬರ್ತಿದ್ವಿ. ಇವಾಗ ಸಿಕ್ಕಾಪಟ್ಟೆ ದೂರ ಆಗುತ್ತಲ್ವ, ಹೋಗೋದು ಕಷ್ಟ. ಇವಾಗ ಜಾತ್ರೆಗಂತ ಹೋಗಿದ್ವಿ. ನೋಡಿ, ಜಾತ್ರೆ ವಾತಾವರಣ ಹೇಗಿದೆ ಏನು ಅಂತ ಎಲ್ಲ ತೋರಿಸ್ತಾ ಇದ್ದೀವಿ. ನನಗಂತೂ ಫುಲ್ ಖುಷಿ ಆಯ್ತಪ್ಪ ಸಿದ್ಧಗಂಗಾ ಮಠಕ್ಕೆ ಹೋಗಿ ಬಂದು ಅಜ್ಜರ ಆಶೀರ್ವಾದ ತಗೊಂಡು, ಶಿವಕುಮಾರ ಅಜ್ಜರ ಆಶೀರ್ವಾದ ತಗೊಂಡು, ಈಗಿರೋ ನಮ್ಮ ಗುರು ಬಸವಲಿಂಗ ಅಜ್ಜರ ಆಶೀರ್ವಾದ ತಗೊಂಡು, ನಮ್ಮ ಅಜ್ಜರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ, ಭಕ್ತಾದಿಗಳ ಮೇಲೆ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನೋಡಿ, ತಾವೇ ಖುದ್ದಾಗಿ ನಿಂತು ಮಕ್ಕಳಿಗೆ ಮತ್ತು ಅಲ್ಲಿರೋ ಮೇಷ್ಟ್ರುಗಳಿಗೆಲ್ಲ ತಾವೇ ನಿಂತು ಆಟ ಆಡಿಸ್ತಾ ಇದ್ದಾರೆ. ಹಾಗೂ ಇದರಲ್ಲಿ ಜಾತ್ರೆಯಲ್ಲಿ ಚಿತ್ರದುರ್ಗದ ಸ್ವಾಮಿಗಳಿಗೆ ಅವರು ನೋಡಿ ಯಾವ ಥರ ಸನ್ಮಾನ ಮಾಡ್ತಾ ಇದ್ದಾರೆ ಅಂತ ನೋಡಿ ಖುಷಿ ಆಯಿತು ಫ್ರೆಂಡ್ಸ್. ನಾವು ಬೆಳಗ್ಗೆ ಬೇಗ ಹೋಗಿ ನಿಜವಾಗ್ಲೂ ನೈಟ್ವರೆಗೂ ಇದ್ದು ಜಾತ್ರೆ ಮುಗಿಸ್ಕೊಂಡು ಅಲ್ಲಿರೋ ಫಂಕ್ಷನ್ಸು, ಡ್ಯಾನ್ಸು ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಖುಷಿ ಆಯಿತು ನನಗೆ. ನೋಡಿ, ಜಾತ್ರೆ ನನಗೆ ಮಧ್ಯೆ ಮಧ್ಯೆ ನಮ್ಮ ಬಸವಲಿಂಗ ಸ್ವಾಮಿಗಳು ಮಕ್ಕಳಿಗೆ ಯಾವ ಥರ ನೋಡ್ಕೊತಾ ಇದ್ದಾರೆ ಅನ್ನೋದು ಇದ್ರ ಮೇಲೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಮಠದಲ್ಲಿ ಮಕ್ಕಳಿಗೆ ಯಾವ ಸ್ಥಾನ ಇದೆ, ಯಾವ ಸ್ಥಾನ ಇಲ್ಲ ಅಂತ ಹೇಳ್ಬಿಟ್ಟು ಖುದ್ದಾಗಿ ಅಜ್ಜರು ನಿಂತು ಆಡಿಸ್ತಾ ಇದ್ದಾರೆ ಅಂದರೆ ಅದಕ್ಕಿಂತ ಪುಣ್ಯ ಬೇಕಾ ಫ್ರೆಂಡ್ಸ್? ನೋಡಿ, ಇದು ನನ್ನ ಸಿದ್ಧಗಂಗಾದ ವ್ಲಾಗ್ ಆಗಿತ್ತು. ಏನು ಹೇಳಿದ್ರು ಸಾಕಾಗಲ್ಲ ಫ್ರೆಂಡ್ಸ್. ನನಗೆ ಅಷ್ಟೊಂದು ಇಷ್ಟ ಮಠ ಅಂದರೆ, ತುಂಬ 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 ಇಷ್ಟ ನನಗೆ. ಶಿವಕುಮಾರ್ ಅಜ್ಜರ ಆಶೀರ್ವಾದ 3 ಸಲ ಸಿಕ್ಕಿದೆ ಫ್ರೆಂಡ್ಸ್. ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಇವಾಗ ಬಸವಲಿಂಗ ಅಜ್ಜರದು ಒಂದೇ 2 ಸಲ ಸಿಕ್ತು, ಇರಲ್ಲ, ಬ್ಯುಸಿ ಇರ್ತಾರೆ. ನೋಡಿ, ಜಾತ್ರೆಯಲ್ಲಿ ಅವರೇ ಅಲ್ಲಿ ನಿಂತು ಮಕ್ಕಳಿಗೆ ಆಟ ಆಡಿಸ್ತಾ ಇದ್ದಾರೆ. ಇದಲ್ವಾ, ಯಾರಿಗೆ ಹೇಳಿ ಈ ಥರ ಪುಣ್ಯ ಭಾಗ್ಯ ಯಾರಿಗೆ ಸಿಗುತ್ತೆ ಹೇಳಿ?
ಯಾರಿಗೂ ಸಿಗಲ್ಲ. ಅಲ್ಲಿರೋ ಮಕ್ಕಳಿಗೆ ಸಿಗ್ತಿದೆ, ನಮಗೂ ಕೂಡ ಸಿಗಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಆಶೀರ್ವಾದ ಸಿಗಬೇಕು ಅಂದರೆ ಪುಣ್ಯ ನಮಗೆ ಸಿಕ್ತು. ಅಜ್ಜರ ಆಶೀರ್ವಾದ ಸಿಕ್ತು, ಅಲ್ಲಿರೋ ಸಿದ್ಧಗಂಗಮ್ಮನ ಆಶೀರ್ವಾದ ಸಿಕ್ತು. ಎಲ್ಲರಿಗೂ, ನಿಮಗೂ ಕೂಡ, ಎಲ್ಲರಿಗೂ ಕೂಡ ಸಿದ್ಧಗಂಗಮ್ಮನ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ನಮ್ಮ ಸಿದ್ಧಗಂಗಾ ಅಜ್ಜರ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಿಜವಾಗ್ಲೂ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ ಒತ್ತಿಲ್ಲ ಅಂದರೆ ದಯವಿಟ್ಟು ಬೆಲ್ಲೈಕನ್ ಒತ್ತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಜವಾಗ್ಲೂ ನಿಮ್ಮ ಸಪೋರ್ಟ್ ಇದು ಸದಾ ಇದೇ ಈ ಥರ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಮತ್ತು ಅಜ್ಜರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಜಾತ್ರೆಗೆ ಹೋಗಿ ಬನ್ನಿ ಫ್ರೆಂಡ್ಸ್, ನೋಡಿ ಜಾತ್ರೆನ ಎಂಜಾಯ್ ಮಾಡಿ, ಅಲ್ಲಿರೋ ವಾತಾವರಣನ ಎಂಜಾಯ್ ಮಾಡಿ. ಓಕೆನಾ ಫ್ರೆಂಡ್ಸ್, ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತಿ, ಬಾಯ್.